ಒಂದು ತಿಂಗಳಿಗೂ ಹೆಚ್ಚು ಕಾಲ ವಿದ್ಯಾರ್ಥಿ ವೀಸಾದ ಸಂದರ್ಶನವನ್ನ ನಿಲ್ಲಿಸಿದ್ದ ಅಮೆರಿಕದ ಎಂಬೆಸಿ ಮತ್ತು ಕಾನ್ಸುಲೇಟ್ ಕಚೇರಿಗಳು ಈಗಾಗಲೇ ಇಂಟರ್ವ್ಯೂಗೆ ಪ್ರಕ್ರಿಯೆಯನ್ನ ಶುರು ಮಾಡಿವೆ. ಭಾರತದಲ್ಲಿ ವಿದ್ಯಾರ್ಥಿಗಳಿಗೆ ಸ್ಲಾಟ್ ಬುಕ್ ಮಾಡಿಕೊಳ್ಳುವ ಆಯ್ಕೆಯೂ ಓಪನ್ ಆಗಿದೆ. ಸುಮಾರು ಒಂದು ಲಕ್ಷ ವಿದ್ಯಾರ್ಥಿಗಳು ಅಮೆರಿಕದಲ್ಲಿ ಅಧ್ಯಯನಕ್ಕಾಗಿ ಹೋಗಲು ವೀಸಾ ಅರ್ಜಿ ಸಲ್ಲಿಸಿ ಕಾಯುತ್ತಿದ್ದಾರೆ. ಈಗ ಸಂದರ್ಶನಕ್ಕೆ ತೀವ್ರ ಪೈಪೋಟಿ ಶುರುವಾಗಿದ್ದು, ಹೋಟೆಲ್ನಲ್ಲಿ ಬಿಸಿ ಬಿಸಿ ಇಡ್ಲಿ ದೋಸೆಯಂತೆ ಓಪನ್ ಆದ ಕೂಡಲೇ ಸ್ಲಾಟ್ಗಳು ಖಾಲಿಯಾಗ್ತಿವೆ. ಆದರೆ ಸಾಮಾಜಿಕ ಮಾಧ್ಯಮಗಳಿಗೆ ಸಂಬಂಧಿಸಿದಂತೆ ಅಮೆರಿಕದ ಎಂಬಸಿಯು ಪದೇ ಪದೇ ಎಚ್ಚರಿಕೆಗಳನ್ನು ಕೊಡ್ತಿದೆ. ಹಾಗೆ ಈಗಾಗಲೇ ಸಲ್ಲಿಕೆಯಾಗಿರುವ ಅಪ್ಲಿಕೇಶನ್ನಲ್ಲಿ ಸೋಷಿಯಲ್ ಮೀಡಿಯಾ ಖಾತೆಗೆ ಸಂಬಂಧಿಸಿದಂತೆ ಏನಾದರೂ ಬದಲಾವಣೆ ಮಾಡಬೇಕಿದ್ರೆ ಎಡಿಟ್ ಮಾಡಬಹುದು ಅನ್ನೋದನ್ನ ತಿಳಿಸಿದೆ. ಇಂಟರ್ವ್ಯೂಗೂ ಮುನ್ನ ಮಾಡಬಹುದು ಎಡಿಟ್. ವಿದ್ಯಾರ್ಥಿ ವೀಸಾ ಅಂಡ್ ಸೋಷಿಯಲ್ ಮೀಡಿಯಾ. ವಿದ್ಯಾರ್ಥಿಗಳು ಸಲ್ಲಿಸುವ ವೀಸಾ ಅರ್ಜಿಯಲ್ಲಿ ಕೊನೆಯ ಕ್ಷಣದಲ್ಲಿ ಯಾವುದೇ ಬದಲಾವಣೆಗಳು ಅಥವಾ ಅಪ್ಡೇಟ್ ಮಾಡುವುದು ಇದ್ರೂ ಅದಕ್ಕೆ ಅವಕಾಶವಿರುವುದಾಗಿ ಅಮೆರಿಕದ ರಾಯಭಾರ ಕಚೇರಿಯು ಎಕ್ಸ್ನಲ್ಲಿ ಪೋಸ್ಟ್ ಹಂಚಿಕೊಂಡಿದೆ. ಆದರೆ ಯಾವುದೇ ತಿದ್ದುಪಡಿ ಇದ್ರೂ ಕೂಡ ಅದನ್ನು ಸಂದರ್ಶನಕ್ಕೆ ಬರೋದಕ್ಕೂ ಮುಂಚೆಯೇ ಮಾಡಿರಬೇಕು. ಅಪ್ಡೇಟ್ ಮಾಡಿರುವ ಅಪ್ಲಿಕೇಶನ್ ಕಾಪಿ ತಗೊಂಡು ಇಂಟರ್ವ್ಯೂಗೆ ಹಾಜರಾಗಬೇಕಾಗುತ್ತೆ. ಹಾಗೆ ವೀಸಾ ಅರ್ಜಿದಾರರಿಗೆ ಸಾಮಾಜಿಕ ಮಾಧ್ಯಮದ ಖಾತೆಗಳ ಪರಿಶೀಲನೆಯ ಮಹತ್ವದ ಬಗ್ಗೆಯೂ ತಿಳಿಸಲಾಗಿದೆ. ವಿದ್ಯಾರ್ಥಿಯ ಎಫ್ ಅಥವಾ ಎಂ ವೀಸಾ ಮತ್ತು ವಿದ್ಯಾರ್ಥಿ ವಿನಿಮಯ ಕಾರ್ಯಕ್ರಮದ ಜೆ ವೀಸಾ ಅರ್ಜಿದಾರರ ಸೋಷಿಯಲ್ ಮೀಡಿಯಾ ಖಾತೆಗಳನ್ನು ಪರಿಶೀಲನೆಗೆ ಒಳಪಡಿಸಲಾಗುತ್ತೆ. ಅದರ ಪ್ರಕ್ರಿಯೆಗಳಲ್ಲಿ ಬದಲಾವಣೆ ಮಾಡಲಾಗಿದ್ದು, ವಿದ್ಯಾರ್ಥಿಯು ಎಲ್ಲಾ ಸೋಷಿಯಲ್ ಅಕೌಂಟ್ಗಳನ್ನು ಪಬ್ಲಿಕ್ ಮಾಡುವುದು ಕಡ್ಡಾಯವಾಗಿದೆ. ಕಾನ್ಸುಲರ್ ಆಫೀಸರ್ಗಳು ವೀಸಾ ಅರ್ಜಿದಾರರ ಆನ್ಲೈನ್ ಚಟುವಟಿಕೆಗಳು ಸೇರಿದಂತೆ ಅವರ ಬಗ್ಗೆ ವ್ಯಾಪಕ ಮತ್ತು ಸಂಪೂರ್ಣ ಪರಿಶೀಲನೆಯನ್ನು ನಡೆಸುತ್ತಾರೆ. ಅರ್ಜಿದಾರರು ಕಳೆದ ಐದು ವರ್ಷಗಳಲ್ಲಿ ಬಳಸಿದ ಎಲ್ಲಾ ಸಾಮಾಜಿಕ ಮಾಧ್ಯಮದ ಖಾತೆಗಳ ಯೂಸರ್ ನೇಮ್ಗಳು ಮತ್ತು ಹ್ಯಾಂಡಲ್ಗಳನ್ನು ತಮ್ಮ D S one sixty visa ಅರ್ಜಿ ನಮೂನೆಯಲ್ಲಿ ಪಟ್ಟಿ ಮಾಡಬೇಕಾಗುತ್ತದೆ. ಈ ನಿಯಮವು ಎರಡು ಸಾವಿರದ ಹತ್ತೊಂಬತ್ತರಿಂದಲೇ ಜಾರಿಯಲ್ಲಿದ್ದು, ಇತ್ತೀಚಿನ ದಿನಗಳಲ್ಲಿ ಇವುಗಳ ಪರಿಶೀಲನೆಯನ್ನ ಕಟ್ಟುನಿಟ್ಟಾಗಿ ಮಾಡಲಾಗ್ತಿದೆ. ಅಕಸ್ಮಾತ್ ಸೋಷಿಯಲ್ ಮೀಡಿಯಾ ಮಾಹಿತಿಯನ್ನ ಹಂಚಿಕೊಳ್ಳುವುದನ್ನ ಬಿಟ್ರೆ ಅದೊಂದೇ ಕಾರಣದಿಂದ ವೀಸಾ ಅರ್ಜಿಯು ರಿಜೆಕ್ಟ್ ಆಗಬಹುದು. ಹಾಗೆ ಮತ್ತೆ ವೀಸಾ ಅರ್ಜಿ ಸಲ್ಲಿಸುವ ಅವಕಾಶವೂ ಕೈತಪ್ಪಬಹುದು. ಎಫ್, ಎಂ ಅಥವಾ ಜೆ ವಲಸೆ ರಹಿತ ವೀಸಾಗೆ ಅರ್ಜಿ ಸಲ್ಲಿಸುವಾಗ ಅರ್ಜಿದಾರರು ತಮ್ಮ ಎಲ್ಲಾ ಸೋಷಿಯಲ್ ಮೀಡಿಯಾ ಖಾತೆಗಳಲ್ಲಿನ ಗೋಪ್ಯತೆ ಸೆಟ್ಟಿಂಗ್ಗಳನ್ನ ಪಬ್ಲಿಕ್ ಮೋಡ್ಗೆ ಬದಲಾಯಿಸಲು ಸೂಚಿಸಲಾಗಿದೆ. ಇದು ಅಮೆರಿಕದ ಕಾನೂನಿನ ಅಡಿಯಲ್ಲಿ ಅರ್ಜಿದಾರರ ಗುರುತು, ಪ್ರವೇಶಾರ್ಹತೆಯ ಬಗ್ಗೆಯೂ ನಿರ್ಧಾರ ಮಾಡೋದಕ್ಕೆ ಸಹಾಯ ಮಾಡುತ್ತದೆ. ಮೂಲ ಅರ್ಜಿ ಇಲ್ಲ ಅಂದ್ರೆ ಅಪಾಯಿಂಟ್ಮೆಂಟ್ ಕ್ಯಾನ್ಸಲ್. ಅರ್ಜಿದಾರರು ಈಗಾಗಲೇ ತಮ್ಮ D S one sixty form ಅನ್ನ ಸಲ್ಲಿಸಿದ್ದು, ತಮ್ಮ ಎಲ್ಲಾ ಸೋಷಿಯಲ್ ಮೀಡಿಯಾ ಖಾತೆಗಳನ್ನ ಪಟ್ಟಿ ಮಾಡದೆಯೇ ಬಿಟ್ಟಿದ್ರೆ ಅವರು ತಮ್ಮ ಸಂದರ್ಶನಕ್ಕೆ ಮೊದಲು ಫಾರ್ಮ್ ಅನ್ನ ಅಪ್ಡೇಟ್ ಮಾಡಬಹುದು. ಅರ್ಜಿದಾರರು ತಮ್ಮ ವೀಸಾ ಅರ್ಜಿಯಲ್ಲಿರುವ ಸೋಷಿಯಲ್ ಮೀಡಿಯಾದ ವಿವರಗಳು ಸೇರಿದಂತೆ ಎಲ್ಲಾ ಮಾಹಿತಿಯು ಸತ್ಯ ಮತ್ತು ಸರಿಯಾಗಿದೆ ಎಂದು ಪರಿಶೀಲಿಸಿ ನಂತರ ಸಹಿ ಮಾಡಿ ದೃಢೀಕರಿಸಬೇಕು. ಹಾಗೆ ಸಂದರ್ಶನಕ್ಕೆ ಮುಂಚಿತವಾಗಿ ನೀವು ನಿಮ್ಮ ಮಾಹಿತಿಯನ್ನ ನವೀಕರಿಸಬಹುದು. ಅದಕ್ಕಾಗಿ ನೀವು ಆನ್ಲೈನ್ನಲ್ಲಿ ಹೊಸ ಡಿಎಸ್ ಒನ್ ಸಿಕ್ಸ್ಟಿ ಫಾರ್ಮ್ ಅನ್ನು ರಚಿಸಿ ಸಲ್ಲಿಸಬೇಕು. ನಿಮ್ಮ ಅಪಾಯಿಂಟ್ಮೆಂಟ್ನ ಸಮಯದಲ್ಲಿ ನೀವು ವೀಸಾ ಅರ್ಜಿ ಕೇಂದ್ರಕ್ಕೆ ಹೊಸ ದೃಢೀಕರಣ ಪುಟವನ್ನು ತರಬೇಕು. ಜೊತೆಗೆ ನೀವು ಅಪಾಯಿಂಟ್ಮೆಂಟ್ ಅನ್ನು ನಿಗದಿಪಡಿಸಲು ಬಳಸಿದ್ದ ಮೂಲ ದೃಢೀಕರಣ ಪುಟವನ್ನು ಸಹ ತರಬೇಕು. ಅಕಸ್ಮಾತ್ ನಿಮ್ಮ ಬಳಿ ಮೂಲ ದೃಢೀಕರಣ ಪುಟ ಇಲ್ಲದಿದ್ದರೆ ಸಂದರ್ಶನದ ಅಪಾಯಿಂಟ್ಮೆಂಟ್ ಅನ್ನು ರದ್ದುಗೊಳಿಸಿ ಮತ್ತೆ ಸ್ಲಾಟ್ ಬುಕ್ ಮಾಡಿಕೊಳ್ಳಬೇಕಾಗುತ್ತದೆ. ಒಟ್ನಲ್ಲಿ ವಿದ್ಯಾರ್ಥಿ ವೀಸಾಗೆ ಅರ್ಜಿ ಸಲ್ಲಿಕೆಯಾದ ನಂತರವೂ ಅದರಲ್ಲಿ ಮಾಹಿತಿ ಅಪ್ಡೇಟ್ ಮಾಡಿಕೊಳ್ಳಕ್ಕೆ ಅವಕಾಶ ಕೊಡಲಾಗಿದೆ. ಆದರೆ ಅರ್ಜಿ ಸಲ್ಲಿಸುವಾಗಲೇ ಸರಿಯಾಗಿ ಪರಿಶೀಲಿಸಿಯೇ ಅರ್ಜಿ ಸಲ್ಲಿಸೋದು ಉತ್ತಮ.